ನಾವ್ಯಾಕೆ ತೋರ್ಸೋ ಡಾಕ್ಟರ್ ಅವ್ರ ಕೆಲಸ ಅಲ್ವಾ ನೋಡ್ಲಿ ಬಾಣ ಒಳಗಿತ್ತಿ.
ಒಳಗಡೆ
ಒಳಗಡೆ
ತೋರ್ಸ್ಬೇಕು. ಎಲ್ಲ ತೋರ್ಸ್ರಿ, ನಾವು ನೀವು ಎಲ್ಲ ನೋಡ್ಕೊಬನ್ನಿ ಅಂತ.
ಚೆಕ್ ಮಾಡ್ಲಿ ಬಿಡು, ಚೆಕ್ ಮಾಡ್ಲಿ.
ಹೊಡಿ ಮಗ, ನೀರ್ ತೋರ್ಸ್ಕೊಬರೋ. ಅಲ್ಲಿ ಟ್ಯಾಂಕಿ ಎಲ್ಲ ನೀರ್ ತೋರ್ಸ್ಕೊಬರೋ.
ಒಳಗಡೆ ಒಳಗಡೆ ನೋಡೋಣ.
ರೈತರಯ್ಯ.
ಒಳಗಡೆ ಒಳಗಡೆ ಕಿತ್ಕೊಂಡು ಒಳಗಡೆ ಹುಟ್ಟದ, ಒಳಗಡೆ ಹುಟ್ಟದ.
ಏ ಬನ್ರಿ ಇಲ್ಲಿ. ಏ ಬರ್ರಿ ಕಡೆ. ಏ ನೀನೇ ನಾಲ್ಕಲ್ಲಿ ನೋಡ್ತೀಯ, ಬರ್ರಿ ನೋಡ ನೋಡ್ತಾರೆ. ಏ ನಡ್ರಿ, ಬರ್ರಿ. ಏ ನಡ್ರಿ. ಏ ಏ ಏನಾರು
ನಾಲ್ಕಲ್ಲಿದ್ರೆ ಹೋಯ್ತಾ.
ಏ ನಡಿ ಆ ಕಡೆ. ಏನ್ ಮಕ್ಕ ನೋಡ್ತೀರ ನಡಿ ಹಿಂದೆ.
ಯಾರು ಬೇಕಾದ್ರೂ ಅಬ್ಜೆಕ್ಷನ್ ಮಾಡ್ಬೋದು.
ಏ ನೀ ಡಾಕ್ಟರ್ ಹೇಳೋ, ನೀವು ಕೇಳ್ತಾರೆ ನಡೀರಿ ಇವ್ರೆ, ಡಾಕ್ಟರ್ ಹೇಳ್ರಿ ಕೇಳ್ತಾರೆ. ಏ ನಡೀರಿ ಇವ್ರೆ, ನಡೀರಿ, ನೀವೇ ನೋಡ್ತೀರಿ ನಡೀರಿ. ಏ ಇವ್ರೆ ನಡೀರಿ. ಏ ಹೋಗ್ರಿ ಇವ್ರೆ. ಏ ಹೋಗ್ರಿ. ಏ, ಎಲ್ಲಿ ಬರ್ತೀರಿ, ಹೋಗ್ರಿ. ಏ ನೀವೇ ಮಾಡಿ. ಎಲ್ಲ ಒಳಗೆ ಹಾಕೋತಾರೆ. ಏ, ನಿಮ್ಗೆ ಯಾಕ್ರಿ ಒಳಗಡೆ ಕೆಲಸ? ಏ, ಹೊರ್ಗಡೆ ನಡೀರಿ ಆಯ್ತು, ಹೊರ್ಗಡೆ ನಡೀರಿ ಆಯ್ತು. ನಡೀರಿ ಹೊರ್ಗಡೆ. ಏ, ಇವ್ರೆ, ಹೊರ್ಗಡೆ ಹೋಗ್ರಿ. ಏ ಹೊರ್ಗಡೆ ಹೋಗ್ರಿ.
ಆಲ್ಮೋಸ್ಟು ಎರಡಲ್ಗಳು ಜೋಡು ಎತ್ತುಗಳನ್ನ ಆಲ್ಮೋಸ್ಟು ಅದು ಸೈಡಲ್ಲಿ ಹಲ್ಗಳು ಬಂದಿದೆ ಒಂದೊಂದು ಅಂದ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ರೈತರುಗಳು ಆಲ್ಮೋಸ್ಟು ಜಗಳಕ್ಕೆ ಬಿದ್ದಿದ್ದಾರೆ. ಅದು ಡಿಸ್ಕ್ವಾಲಿಫೈ ಮಾಡ್ತಾರೆ ಅವು. ಅಣ್ಣ, ಏನಾಗಣ್ಣ ಗಲಾಟೆ ಆಗಿದ್ದೀಗ?
ಎರಡಲ್ಲಿ ಇರೋದು
ಏನಾಗಿ ಡಿಸ್ಕ್ವಾಲಿಫೈ ಆಗಿದ್ದು?
ಏನಿಲ್ಲ ಅಣ್ಣ, ಇದು ನಮ್ದು ಎರಡಲ್ಲಿ ಲೆಕ್ಕಕ್ಕೆ ಬರ್ಸಿದ್ದು.
ಓಕೆ,
ಏ ಸುಮ್ಮನೆ ಅವೆಲ್ಲ ನಿಂಗೆ ಯಾಕಲೆ ಅದು ವಿಡಿಯೋ ನಿಂಗೇನು ತಿಕ್ಕ.
ಅಲ್ಲೇ ಹೇಳಿ ಅಣ್ಣ, ಏನು ಪ್ರಾಬ್ಲಮ್ ಆಯಿತು ಅಂತ.
ಏನು ಏನಿಲ್ಲ ಗುರು, ಚೆನ್ನಾಗವೆ.
ಅಲ್ಲ ಅಲ್ಲ,
ಎತ್ತೇನು ಪ್ರಾಬ್ಲಮ್ ಇಲ್ಲ, ಒಂದ್ ಸ್ವಲ್ಪ.
ಆಲ್ಮೋಸ್ಟ್ ಈಗ ಕಮಿಟಿಲಿ ಜಗಳ ನಡೀತು. ಆಲ್ಮೋಸ್ಟು ಎಂದೋ ಅಲ್ಗಳ್ದು ಪ್ರಾಬ್ಲಮ್ ಆಗಿ ಆಲ್ಮೋಸ್ಟು ಒಂದೊಂದು ದನಗಳಿಗೆ ಚೆಕ್ ಮಾಡ್ತವ್ರೆ, ಒಂದೊಂದು ದನಗಳಿಗೆ ಚೆಕ್ ಮಾಡ್ತಾಯಿಲ್ಲ ಅಂದ್ಬಿಟ್ಟು ಆಲ್ಮೋಸ್ಟು ಇಷ್ಟೊತ್ತು ಜಗಳ ನಡೀತು. ರೈತರುಗಳೆಲ್ಲ ಜಗಳ ಮಾಡ್ತಾಯಿದ್ರು. ಆಲ್ಮೋಸ್ಟು ಈಗ ಏನಾಗಿದೆ ಅಂತಂದರೆ, ಆಲ್ಮೋಸ್ಟು ರೈತರನ್ನ ಮಾತಾಡ್ಸೋಣ ಅಂತಂದರೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಆಲ್ಮೋಸ್ಟು ಈಗ ಕಮಿಟಿ ನಡೀತಾ ಇದೆ, ಬನ್ನಿ ಮುಂದೆ ನೋಡ್ಕೊಬರೋಣ. ಆಲ್ಮೋಸ್ಟು ಹಿಂದೆ ಕಮಿಟಿ ನಡೀತಾ ಇದೆ. ಆಲ್ಮೋಸ್ಟು ತುಂಬ ದನಗಳು ಬಂದಿದೆ. ಹಂಗಾಗಿ ನನ್ನ ಕೈಲಿ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ, ಯಾವ್ಯಾವ ಊರು ಏನು ರೈಟು ಎಲ್ಲ ಕೇಳಿದ್ದೀನಿ. ಆಲ್ಮೋಸ್ಟು ನಮ್ಮ ಹಿಂದೆ ಓರಿಗಳ್ದು ನಡೀತಾ ಇದೆ ಹಿಂದೆ ಬ್ಯಾಕ್ ಸೈಡಲ್ಲಿ. ಅಲ್ಲಿ ಯಾವ್ಯಾವ ಊರಿಂದ ಬಂದಿದೆ, ಏನೇನು ರೈಟ್ ಆಗಿದೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ.